ಚಂದದಿ ತಳಿರೊಳು ಮಲಗಿಯ ಮೂರು ಜನ ಅಂದು ತಾನೇ ಇಕ್ಕಿದನು. ನೋಡಿ ಹಿಕ್ಕಿದಳಾಗ ನೃಪಕುಮಾರನ ಕಂಡು ನೋಡಿ ಹಿಕ್ಕಿದಳಾಗ ನೃಪಕುಮಾರನ ಕಂಡು ನೋಡಿ ಹಿಕ್ಕಿದಳು, ನೋಡಿ ಹಿಕ್ಕಿದಳು, ನೋಡಿ ಹಿಕ್ಕಿದಳಾಗ ನೃಪಕುಮಾರನ ಕಂಡು ಪಾಡಿ ಪೂರ್ವದ ಪುಣ್ಯವ ನೃಪಕುಮಾರನ ಕಂಡು, ನೃಪಕುಮಾರನ ಕಂಡು, ನೃಪಕುಮಾರನ ಕಂಡು ಪಾಡಿ ಪೂರ್ವದ ಪುಣ್ಯವ ಪಾಡಿ ಪೂರ್ವದ ಪುಣ್ಯವ. ಗಾಢನಿದ್ರಿಪ ಈತನಾರು, ಗಾಢನಿದ್ರಿಪ ನಿದ್ರಿಪ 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 ಈತನಾರು, ಗಾಢನಿದ್ರಿಪ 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 ಈತನಾರು ಲಕ್ಷಣಗಳು ರೂಢಿಪದುತ ನಿಶ್ಚಯ, ಲಕ್ಷಣದೊಳು ರೂಢಿಪದುತ ನಿಶ್ಚಯ. ಗಾಢನಿದ್ರಿಪ ಈತನಾರು, ಈತನಾರು ಲಕ್ಷಣದೊಳು ರೂಢಿ ಬದುದ ನಿಶ್ಚಯ. ಗಾಢ ತ್ರಿಪರಿತನಾರು ಲಕ್ಷಣದೊಳು ರೂಢಿ ಬದುದ ನಿಶ್ಚಯ, ಲಕ್ಷಣದೊಳು ರೂಢಿ ಬದುದ ನಿಶ್ಚಯ. ನೋಡಿ ನಿಕ್ಕಿತಳಾಗ ನೃಪಕುಮಾರನ ಗಂಡು ಮಾಡಿ ಪೂರ್ವದ ಪುಣ್ಯವ, ಮಾಡಿ ಪೂರ್ವದ ಪುಣ್ಯವ.
ಆಹಾ ಆಹಾ, ಎಷ್ಟು ಚಂದ ಸ್ವಾಮಿ! ನೋಡಿದಷ್ಟು ನೋಡಬೇಕು ಎನ್ನುವ ಹಾಗುಂಟು ಆ ಸೌಂದರ್ಯ ಎನ್ನುವುದು.
ಹ್ಮ್
ಹೀಗೆ ಹೂವನ್ನು ಕೊಯ್ಯುತ್ತಾ ಕೊಯ್ಯುತ್ತಾ ಬಂದವಳು ಸಖಿಯರೆಲ್ಲರೂ ವಿಷಯ ಇತ್ತಬಾರೆ ವಿಷಯ ಇತ್ತಬಾರೆ ಎನ್ನುವ ಹಾಗೆ ಕರೆದ್ರು. ನಾನು ಇನ್ನೊಂದು ದಾರಿಯನ್ನು ಹಿಡಿದು ಬಂದೆ. ಯಾಕೆ? ಒಳ್ಳೊಳ್ಳೆ ಘಮಘಮಿಸುವ ಹೂಗಳು ಹೆಚ್ಚಾಗಿ ಬೆಳೆದು ನಿಂತಿದೆ ಈ ದಾರಿಯಲ್ಲಿ ಎನ್ನುವ ಕಾರಣಕ್ಕಾಗಿ.
ಹ್ಮ್
ಹೀಗೆ ಬರ್ತಾ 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 ಸ್ವಾಮಿ ಕಾಲಿಗೆ ಏನೋ ಎಡವಿದ ಹಾಗೆ ಆಯಿತು.
ಹ್ಮ್
ಒಮ್ಮೆ ನೋಡ್ತೇನೆ, ಆಹಾ, ಎಂತಹ ಚಂದ!
ಹ್ಮ್
ಇಂತಹ ಒಂದು ಕಾನನದಲ್ಲೂ ಇಂತಹ ಒಂದು ಸುಂದರ ಪುರುಷ ಹೀಗೆ ಕಾಲಿಗೆ ತಾಕಬಹುದಾ?
ಹ್ಮ್
ಬಳ್ಳಿಗಳೇ ಕಾಲಿಗೆ ತಾಗುವುದು ಸಹಜ ಈ ಕಾಂತಾರದಲ್ಲಿ.
ಹ್ಮ್
ಆದರೆ ಸುಂದರ ಪುರುಷನೊಬ್ಬ ಕಾಲಿಗೆ ತಾಗ್ತಾನೆ ಅಂತಾದ್ರೆ ಇದು ನನ್ನ ಪೂರ್ವಜನ್ಮದ ಪುಣ್ಯವೇ ಸರಿ ಎನ್ನುವುದರಲ್ಲಿ ಯಾವ ಸಂಶಯವೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನೋಡಿ ಸ್ವಾಮಿ, ಆತನ ಅಂದ ಚಂದ, ಆಹಾ, ಕಣ್ಣನ್ನು ಮುಚ್ಚಿದರೆ ಇಷ್ಟೊಂದು ಪ್ರಭೆ ಈತನಲ್ಲಿ.
ಹ್ಮ್
ಕಣ್ಣು ಬಿಟ್ಟು ನೋಡಿದ ಅಂತಾದ್ರೆ ಈತನ ಪ್ರಭೆ ಎಷ್ಟಿರಬಹುದು ಎನ್ನುವ ಹಾಗೆ ಆಲೋಚನೆ ಮಾಡ್ತಾ ಇದ್ದೇನೆ.
ಹ್ಮ್ ಹ್ಮ್
ಅವನನ್ನು ನೋಡುವಾಗ ಅವನ ಲಕ್ಷಣಗಳೇ ಹೇಳ್ತಾ ಉಂಟು, ಯಾವುದೋ ರಾಜಕುಮಾರ ಈತ ಎನ್ನುವ ಹಾಗೆ.
ಹ್ಮ್ ಹ್ಮ್
ಮಾತ್ರ ಅಲ್ಲ ಸ್ವಾಮಿ, ಈತನನ್ನ ನೋಡಿದಾಗ ಯಾವುದೋ ಒಂದು ರೀತಿಯ ಭಾವನೆ ನನ್ನಲ್ಲಿ ಇದುವರೆಗೆ ಹೀಗೆ ಉಂಟಾದದ್ದಿಲ್ಲ.
ಹ್ಮ್ ಹ್ಮ್
ಹಾಗಾದ್ರೆ ಯಾಕಿರಬಹುದು ಈ ಭಾವನೆ? ಯಾಕಿರಬಹುದು? ಹಾ,
ಪೂಗೋಲನೂರು ಬಾದಗೆ ಆ ಪೂಗೋಲನೂರು ಬಾದೆಗೆ ಪೂಗೋಲನೂರು ಬಾಧೆಗೆ ಪೂಗೋಲನೂರು ಬಾಧೆಗೆ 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 ಪೆಟ್ಟುದನನ್ನು ಪೋಗಲಾತನ ಪೋಗ ಆತನ ಬಳಿಗೆ ಬೆಚ್ಚುತ್ತ ಅಂದು ಪೋಗಲು ಪೋಗಲು ಪೋಗಲ್ ಪೋಗಲ್ ಪೋಗಲಾತನ ಬಳಿಗೆ ಬೆಚ್ಚುತ್ತ ಅಂದು ಪೋಗಲು ಪೋಗಲು ನಾಚುತ ಪೋಗಲು ಪೋಗಲು ಪೋಗಲ್ ಆತನ ಬಳಿಗೆ. ಆ ಪೋಗೋಲನುರು ಬಾಧೆಗೆ ಬೆಚ್ಚುತ್ತಲಂದು ಪೋಗನಾಥನ ಬಳಿಗೆ ಬೆಚ್ಚುತ್ತಲಂದು ಪೋಗಲ್ ಪೋಗ ಪೋಗಲ್ ಆತನ ಬಳಿಗೆ. ಬೆಚ್ಚುತ್ತಲಂದು ಹೋಗ ಆತನ ಬಳಿಗೆ. ಆಗ ನಾಚುತ್ತ ಹಿಂದಕ್ಕಾಗಿ ಬರುವಳೊಮ್ಮೆ, ಆಗ ನಾಚುತ್ತ ಆಗ ನಾಚುತ್ತ ಆಗ ನಾಚುತ್ತ ಆಗ ನಾಚುತ್ತ ನಾಚುತ್ತ ಹಿಂದಕ್ಕಾಗಿ ಬರುವಳೊಮ್ಮೆ, ಆಗ ನಾಚುತ್ತ ಆಗ ನಾಚುತ್ತ ಹಿಂದಕ್ಕಾಗಿ ಬರುವಳೊಮ್ಮೆ, ಹಿಂದಕ್ಕಾಗಿ ಬರುವಳೊಮ್ಮೆ, ಆಗ ನಾಚುತ್ತ ಹಿಂದಕ್ಕಾಗಿ ಬರುವಳೊಮ್ಮೆ. ಹೇಗೆ ಬಳುವೆ ನಿಂದು ಬಳಿಗೆ ಸಾರುವಳೊಮ್ಮೆ, ಹೇಗೆ ಬಳುವೆ ನಿಂದು ಬಳಿಗೆ ಸಾರುವಳೊಮ್ಮೆ, ಬಳಿಗೆ ಸಾರುವಳೊಮ್ಮೆ, ಬಳಿಗೆ ಸಾರುವಳೊಮ್ಮೆ, ಬಳಿಗೆ ಸಾರುವಳೊಮ್ಮೆ. ಪೂಗೋಲನುರು ಬಾಧೆಗೆ, ಪೂಗೋಲನುರು ಬಾಧೆಗೆ, ಪೂಗೋಲನುರು ಬಾಧೆಗೆ ಬೆಚ್ಚುತ್ತಲೆಂದು ಹೋಗಲಾತನ ಬಳಿಗೆ. ಹೋಗಲು ಹೋಗಲು ಹೋಗ ಹೋಗಲು ಹೋಗಲಾತನ ಬಳಿಗೆ, ಹೋಗಲಾತನ ಬಳಿಗೆ, ಪೂಗೋಲನೂರು ಬಾಧೆಗೆ ಬೆಚ್ಚುತ್ತಲೆಂದು ಹೋಗಲಾತನ ಬಳಿಗೆ. ಆಗ ನಾಚುತ್ತ ಹಿಂದಕ್ಕಾಗಿ ಬರುವಳೊಮ್ಮೆ, ಹೇಗೆ ತಾಳುವೆನೆಂದು ಬಳಿಗೆ ಸಾರೋವಳೊಮ್ಮೆ, ಹೇಗೆ ತಾಳುವೆನೆಂದು ಬಳಿಗೆ ಸಾರೋವಳೊಮ್ಮೆ. ಪೂಗೋಲನೂರು ಬಾಧೆಗೆ ಬಾಧೆಗೆ ಬೆಚ್ಚುತ್ತಲೆಂದು ಪೋಗಲಾತನ ಬಳಿಗೆ ನಾಚುತ ನಾಚುತ ಪೋಗಲಾತನ ಬಳಿಗೆ. ಆ ಆಗ ನಾಚುತ್ತ ಹಿಂದಕ್ಕಾಗಿ ಬರುವಳ್ ಒಮ್ಮೆ, ಹೇಗೆ ತಡುವೆನೆಂದು ಬಾಡಿಗೆ ಸರೋವಳೊಮ್ಮೆ. ಪೋಗೋಲನೂರು ಬಾಧೆಗೆ ಬೆಚ್ಚುತ್ತಲೆಂದು ಪೋಗಲಾತನ ಬಳಿಗೆ. ಪೂಗೋಲನೂರು ಬಾಧೆಗೆ ಬೆಚ್ಚುತ್ತಲೆಂದು ಪೋಗಲಾತನ ಬಳಿಗೆ. ದಿನದಿ ದಿನದೈ ದಿನದಿ ದಿನದೈ ದಿನತಾಂತ ದಿನದಿ ದಿನದೈ ದಿನದೈ ದಿನತಾ ದಿನದೈ ದಿನದಾ ದಿನದೈ ತಾದಿ.
ಪೂಗೋಲನೂರು ಪಾದೆಗೆ ಬೆಚ್ಚುತ್ತಲೊಂದು ಪೋಗಲಾತನ ಬಳಿಗೆ ಬಳಿಗೆ.